ನಾವು ಇವಾಗ ಇದು ರಬಕವಿ ಹಜಾರಿಗೆ ಹೋಗತ್ತಿದ್ದೇವೆ, ಬನ್ನಿ.
ನಾವು ಕರ್ಗ ಕಂಡ್ರ ತಪ್ಪು ತಿಳ್ಕೊಬ್ಯಾಡ್ರಿ, ಯಾಕಂದ್ರ ವಾದ ಹಿಡಿದ ಫಿಲ್ಟರ್ ಹಾಕಿರ್ತೀವಿ.
ಇದು ಫಿಲ್ಟರ್ ಹಾಕ್ತೀವಿ.
ಯಾಕಂದ್ರೆ ಇಲ್ಲಿ ಬಿಸಿಲ ಹಿಂದೈತಿ,
ನಾವು ಮುಂದೆ
ನಾವು ಒಳಗದೀವು.
Let's go.
ನಮಸ್ಕಾರ ರೀಪ, ನಾ ನಿಮ್ಮ Javari Vlog ಚಾನಲ್ನ Rakesh Mahalingpur ಮಾತಾಡೋದು. ನಾವಿವಾಗ ಹಜಾರೆಗೆ ಬಂದೆವು. ಈಗ ಫಸ್ಟ್ ಗಾಡಿ ಪಾರ್ಕ್ ಮಾಡೋಣತ್ತಾರು, ಪಾರ್ಕ್ ಮಾಡ್ತೇವೆ. ಪಾರ್ಕ್ ಮಾಡಿದ ಮ್ಯಾಗ ಒಳಗೆ ಏನೇನೈತಿ ಎಲ್ಲ ನೋಡುನು ಬರ್ರಿ. ಫಸ್ಟ್ ಪಾರ್ಕ್ ಮಾಡಿ ಹೋಗುಣು. ಹಜಾರೆ ಟೆಕ್ಸ್ಟೈಲ್ ಅರ್ಬಿ ಅಂಗಡಿ, ಪಾರ್ಕ್ ಮಾಡೋಣ ಬಾ ಕಲ್ಲಂಗಡಿ. ಆಲ್ಮೋಸ್ಟ್ ನಾ ಒಳಗೆ ಐದಾರು ಸಲ ಬಂದು ಹೋಗೀನಿ, ಆದರೂ ನಿಮಗೆ ಏನೈತೆ ಅಂತ ಒಳಗೆ ತೋರ್ಸಾಕ ಬ್ಲಾಗ್ ಮಾಡತ್ತೀನಿ. ಫಸ್ಟ್ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ ಚಾನಲ್ಗೆ, ವಿಡಿಯೋಗೆ ಲೈಕ್ ಕೊಡ್ರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ. ಹಲೋ ಗಾಯ್ಸ್, ವಾಚ್ಮನ್ ಅಣ್ಣ ಬರಾಕತ್ತಾನು.
ವಾಚ್ ಮಾಡೋಣ.
ಓ ಹೆಣ್ಮಗು
ಹಾಯ್ ಮಾಡ, ಹಾಯ್ ಮಾಡ.
ನಾವು ಎಂಟ್ರಿ ಕೊಡ್ತಿದೀವಿ.
ಎಂಟ್ರಿ ಕೊಡತ್ತೀವು ಹಜಾರೆ ಟೆಕ್ಸ್ಟೈಲ್.
ಏಕ್ ದೋ ತೀನ್ ಚಾರ್ ಪಾಂಚ್ ಛೇ.
ಏನು ಅರಿಬುಗಳಿಗೆ ಹೆಚ್ಚದವ್ರಿಪ್ಪ. ಒಂದು ಟಿ ಶರ್ಟ್ ತೊಗೊಳಕ್ಕೆ ಬಂದು ನಾಲ್ಕು ಅಂಗಿ, ನಾಲ್ಕು ಪ್ಯಾಂಟ, ನಾಲ್ಕು ಟಿ ಶರ್ಟ್ ತೊಗೊಂಡು ಹೊಂಟೇನಿ. ನಿಮಗೆಲ್ಲ ಸುಳ್ಳು ಅನಿಸ್ತಿರ್ಬೋದು, ಆದರೂ ತೊಗೊಂಡು ಹೊಂಟೇನಿ. ಇವ್ ನಮ್ಮ ತಮ್ಮ ನೋಡ್ರಿ, ಅವ ಇವ್ ನಮ್ಮ ಮಾಮ ಟಿ ಶರ್ಟ್ ಸೆಲೆಕ್ಟ್ ಮಾಡತ್ತಾನು.
ಯಾರಿಗೆ ಮದ್ವಿ ಬೇಕಾದ್ರೆ ಇಂಥ ಕೋಟನ್ನು ತಗೋರಿ.
ಇಂಥ ಕೊಡಕೋರಿ. ಏ ಮೊದಲ ಅರಿವಿ ನೋಡ್ ಬಾರಪ್ಪ,
ಅರೆ ಬೈ,
ಗಿಚ್ಚ ಐತ್ ನೋಡು.
ನೋಡಿ, ಗಿಚ್ ಗಿಚಿದಾವ ಅರಿವಿಗಳು.
ಬಾ ಬಾ. ಯಾವ್ದನ?
ನಾನು ಮುಂದೆ ನೀನು ನಾಲ್ಕು ನಾಲ್ಕು ನಂಬರ್.
ಹಾ, ಏನ್ ಗಿಚ್ ಗಿಚ್ ನಂಬರ್ ರೀ ಆಲಪನ.